ಎಲ್ಲ ಗ್ರಾಮಗಳಲ್ಲಿ ಚಿಕನ್ ಗುಣಿಯಾ ಡೆಂಗ್ಯೂ ಹಾಗೂ ಮಲೇರಿಯಾ ಜ್ವರ ವಿಪರೀತವಾಗಿ ಆಡ್ತಾ ಇರೋದ್ರಿಂದ ಹಾಗಾಗಿ ಮಳೆಯೂ ಕೂಡ ಒಂದೇ ಸಮಯ ಬಂದರೆ ಕಂಟಿನ್ಯೂ ತೊಂದರೆ ಇರೋಲ್ಲ ಕೆಲಸ ಬಿಟ್ಟು ಬಿಟ್ಟು ಬರ್ತಾ ಇರೋದ್ರಿಂದ ಎಲ್ಲ ಹಳೆಗಳಲ್ಲಿ ಸ್ವಚ್ಛತೆ ಪ್ಲಸ್ ಬ್ಲೀಚಿಂಗು ಆಮೇಲೆ ನೀಲಿ ಕೀಟನಾಶಕ ನಾಶ ಎಲ್ಲ ಔಷಧಿ ಸಂಪೂರ್ಣ ಮಾಡಿ ಆದಷ್ಟು ಈ ಒಂದು ಡೆಂಗ್ಯೂ ಮತ್ತು ಮಲೇರಿಯಾನ ನಿರ್ಮೂಲನೆ ಮಾಡಬೇಕಂತ ಗ್ರಾಮ ಪಂಚಾಯಿತಿ ವತಿಯಿಂದ ಕಾರ್ಯಕ್ರಮಗಳನ್ನು ರೂಪವನ್ನು ಹೋಗಿಸ್ಕೊಂಡು ಅದನ್ನು ಅನುಷ್ಠಾನ ಮಾಡಬೇಕು ಜೊತೆಯಲ್ಲಿ ಬ್ಲೀಚಿಂಗ್ ಜ್ವರಗಳು ಏನು ಜ್ವರ ಇದೆಯೋ ಆ ಜ್ವರನ ಕಂಟ್ರೋಲ್ ಮಾಡೋದಕ್ಕೆ ಅವರು ಕ್ರಮ ಕೈಗೊಳ್ತಾರೆ ಈಗ ಸದ್ಯಕ್ಕೆ ಯಾವುದೇ ಒಂದು ಡೆಂಗ್ಯೂ ಪ್ರಕರಣ ಕಂಡು ಬಂದಿಲ್ಲ ಆ ಬರ್ದಂಗೆ ನಾವು ವಹಿಸ್ಕೊಂಡು ಎಲ್ಲ ಹಳ್ಳಿಗಳಲ್ಲಿ ಸ್ವಚ್ಛತೆ ಮಾಡಿ ಚರಂಡಿಗಳನ್ನು ಮತ್ತೆ ಕಲುಷಿತ ನೀರು ನೀಡಂಗೆ ವ್ಯವಸ್ಥೆ ಮಾಡಿ ಪ್ರತಿಯೊಂದು ಚರಂಡಿಗೂ ಬ್ಲೂಚಿಂಗ್ ಪೌಡರ್ ಹಾಕಿ ವ್ಯವಸ್ಥೆ ಮಾಡಿದ್ವಿ ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಹೋಗೋ ಹೊಗೆ ಇದನ್ನು ಒಳ್ಳೆ ನಿಯಂತ್ರಣದಿಂದ ಹೊಗೆ ಇದನ್ನು ಇದು ಮಾಡ್ತಾ ಇದ್ದೀವಿ ಇನ್ನು ಆ ಆಡ್ಮಿಷನ್ ಇದೆ ಅದು ಸಾಲಲ್ಲ ಇನ್ನೂ ದೊಡ್ಡದು ಒಂದು ಈಗ ತರೋದಕ್ಕೆ ಒಂದು ಇವೆಂಟ್ ಆಗ್ತಿದ್ದೀವಿ ಅದನ್ನು ತಗೊಂಡ್ಬಂದು ಈಗ ನಾವು ಮುಂದಿನ ದಿನಗಳಲ್ಲಿ ಅದನ್ನು ವ್ಯವಸ್ಥೆ ಮಾಡ್ತೀವಿ ನಾನು ಕಮ್ಯುನಿಟಿ ಹೆಲ್ತ್ ಆಫೀಸರ್ ನಾನು ಮಿತ್ಪುರ್ ಸಬ್ ಸೆಂಟ್ರಲ್ಲಿ ಇವಾಗ ಸೇವೆ ಮಾಡ್ತಾ ಇದ್ದೀನಿ ಒಂದು ಡೆಂಗ್ಯೂ ಜಾಸ್ತಿ ಆಗುತ್ತಿರೋ ಕಾರಣ ನಾವೆಲ್ಲ ಪಂಚಾಯಿತಿಯವರು ಅಥವಾ ಸ್ಕೂಲು ಅಂಗನವಾಡಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಅವ್ರ ಜೊತೆಯಲ್ಲ ಚರ್ಚೆ ಮಾಡಿದ್ದೀವಿ ಇವಾಗ ಸೊ ಯಾವ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದಾಗಿ ಅದೆಲ್ಲ ಯೋಚನೆ ಯೋಚನೆ ಮಾಡಿ ಇವಾಗ ಸರ್ ಹತ್ರ ನಾವು ಮಾತಾಡ್ತಾರೆ ಸರ್ ಹೇಳಿದರು ಸ್ಪ್ರೇ ಆಗಲಿ ಅಥವಾ ಬ್ಲೀಚಿಂಗ್ ಆಗಲಿ ಎಲ್ಲ ಹಾಕ್ತೀನಿ ಅಂತ ಹೇಳಿದ್ದಾರೆ ಸೊ ಇದುವರೆಗೂ ಯಾವುದೂ ಕೇಸ್ ನಮ್ಮ ಹತ್ರ ಬಂದಿಲ್ಲ ಬರದೇ ಇರೋಂಥದ್ದು ನಾವು ಇದ್ದೀವಿ ಹಾಗೆ ನಮ್ಮ ಆಶಾ ಕಾರ್ಯಕರ್ತೆಯರು ಕೂಡ ಪ್ರತಿಯೊಂದು ಮನೆಗಳಿಗೆ ಹೋಗ್ಬಿಟ್ಟು ಲಾರ್ವ ಸರ್ವೇನೂ ಮಾಡ್ತಾ ಇದ್ದಾರೆ ಸೊ ಆ ಕಾರ್ನು ಇವಾಗ ಹಂಗೆ ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ ಇದುವರೆಗೂ ಯಾವುದೂ ಪೌಡ್ರು ಈ ವಾರ ವಾರನು ಹಾಕಿ ಮಳೆಯಿಂದ ಮತ್ತೆ ಸುತ್ತು ಎಲ್ಲ ಗ್ರಾಮಗಳು ಕೂಡ ಸಿಂಪಡಣೆ ಮಾಡ್ತಾ ಇದ್ದೀವಿ ಡ್ರೈನೇಜ್ ಎಲ್ಲ ವ್ಯವಸ್ಥೆ ಕೂಡ ಮಾಡೋದಕ್ಕೆ ನಮ್ಮ ಪಿ ಡಿ ಅವ್ರಿಗೆ ಸಿಬ್ಬಂದಿ ಅವ್ರಿಗೆ ನಾವು ತಿಳಿಸಿದ್ದೀವಿ ಸೊ ಅದನ್ನು ಕ್ಲಿಯರ್ ಮಾಡಬೇಕಾಗತ್ತೆ ಮಾಡಿಸ್ತೀವಿ ನಾವು ಡೇಂದ ಈ ಒಂದು ಚಿಕನ್ ಮಲೇರಿಯಾ ಈ ಥರ ಯಾವುದೇ ಇರೋದು ಮುನ್ನೆಚ್ಚರಿಕೆವಾಗಿ ಗ್ರಾಮ ಪಂಚಾಯಿತಿ ಏನು ಕ್ರಮಗಳನ್ನ ತಗೋಬೇಕು ಸೊ ಅದನ್ನು ನಾವು ಗ್ರಾಮ ಪಂಚಾಯಿತಿ ಆರೋಗ್ಯ ಇಲಾಖೆಯಿಂದ ಜಂಟಿಯಾಗಿ ತಗೊಂಡು ಆದಷ್ಟು ಅದು ಬರದೇ ಇರೋ ಥರ ನಿರ್ಮೂಲನೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ